ಇತ್ತೀಚಿನ ದಿನಗಳಲ್ಲಿ ಎಲ್ಲಿ ನೋಡಿದ್ರಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂತ ಬಹಳಷ್ಟು ಸುದ್ದಿಗಳು ಬರ್ತಾ ಇದೆ. ಇದನ್ನು ನೋಡಿ ಬಹಳಷ್ಟು ಜನ ಹೆದರಿ ಆಸ್ಪತ್ರೆಗಳಿಗೆ ಕೂಡ ಹೋಗಿ ತಮ್ಮ ಹಾರ್ಟನ್ನು ಚೆಕ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದು ಒಳ್ಳೆಯದೇ. ಆದರೆ ನಿಮಗೆ ಹಾರ್ಟ್ ಅಟ್ಯಾಕ್ ಆಗದೇ ಇರೋ ರೀತಿಯಲ್ಲಿ ನಮ್ಮ ಹೃದಯವನ್ನು ನಾವು ಕಾಪಾಡಿಕೊಳ್ಳಲಿಕ್ಕೆ ಒಂದು ಅದ್ಭುತವಾದಂತಹ ಮನೆಮದ್ದನ್ನು ಹೇಳಿದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೆ ಹಾರ್ಟ್ ಅಟ್ಯಾಕ್ ಬರಲ್ಲ. ನಮಸ್ಕಾರ ಎಲ್ರಿಗೂ, Ammis Lifestyle ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಎಲ್ಲಿ ನೋಡಿದ್ರಲ್ಲಿ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಾ ಇದೆ ಅಂತಕೊಂಡು ಸುದ್ದಿಗಳು ಬರ್ತಾನೆ ಇದೆ. ಪ್ರತಿದಿನ ಟಿ ವಿ ಆನ್ ಮಾಡಿದರೆ ಒಂದಲ್ಲ ಒಂದು ಕಡೆಯಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಇಪ್ಪತ್ತು ವರ್ಷದವ್ರು ಸತ್ತೋದ್ರು, ಮೂವತ್ತು ವರ್ಷದವ್ರು ಸತ್ತೋದ್ರು, ಈ ಥರ ಬರ್ತಾ ಇರ್ತದೆ. ಏಜ್ ಆದವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗೋದಾದರೆ ಅದೊಂದು ರೀತಿ ಕಾಮನ್ ಅನಿಸ್ತದೆ, ಯಾಕಂದರೆ ಏಜ್ ಆಗಿರ್ತದೆ. ಆದರೆ ತುಂಬ ಯಂಗ್ ಏಜ್ನಲ್ಲಿ ಯಾರಾದರೂ ಹಾರ್ಟ್ ಅಟ್ಯಾಕಿಂದಾಗಿ ಸಾಯ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಭಯ ಹುಟ್ಟಿಸುವಂಥದ್ದು. ಹಾಗಾದರೆ ಈ ಹಾರ್ಟ್ ಅಟ್ಯಾಕ್ ಹೇಗಾಗುತ್ತೆ? ನಮ್ಮ ಜೀವನ ಶೈಲಿಯಿಂದ ಕೂಡ ಆಗ್ತದೆ. ಅದೇ ರೀತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವು ತಿನ್ನುವಂತಹ ಆಹಾರ ವಸ್ತುಗಳಿದೆಯಲ್ಲ, ಇದರಿಂದ ಕೂಡ ಹಾರ್ಟ್ ಅಟ್ಯಾಕ್ ಆಗ್ತದೆ. ಒಂದು ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತಾ ಹೋಗ್ತದೆ, ದೇಹದಲ್ಲಿ ಕೊಬ್ಬಿನಂಶ ಜಾಸ್ತಿ ಆಗ್ತಾ ಹೋಗ್ತದೆ. ಇನ್ನು ಕೆಲವರು ತುಂಬ ಸಿಗರೇಟ್ ಸೇದ್ತಾರೆ, ಹಾಗೆ ಇನ್ನು ಕೆಲವರು ಹೆವಿ ಡ್ರಿಂಕ್ಸ್ ಮಾಡ್ತಾರೆ. ಇದೆಲ್ಲದರಿಂದಾಗಿ ಹಾರ್ಟ್ ಅಟ್ಯಾಕ್ ಆಗ್ತದೆ. ಆದರೆ ನಾವು ಸ್ವಲ್ಪ ಜಾಗ್ರತೆ ವಹಿಸಿದರೆ ಈ ಹಾರ್ಟ್ ಅಟ್ಯಾಕ್ ಆಗದೇ ಇರೋ ರೀತಿಯಲ್ಲಿ ಕೂಡ ನಾವು ತಡಿಬೋದು. ಅದು ಕೂಡ ಒಂದು ಅತ್ಯಂತ ಸಿಂಪಲ್ ಆಗಿರುವಂತಹ ಮನೆ ಮದ್ದಿನಿಂದ ನಮ್ಮ ಹಾರ್ಟನ್ನು ನಾವು ಸುರಕ್ಷಿತವಾಗಿ ಇಟ್ಕೋಬೋದು. ಅಂದರೆ ಹಾರ್ಟ್ ಅಟ್ಯಾಕ್ ಆಗದೇ ಇರೋ ರೀತಿಯಲ್ಲಿ ನಾವು ನೋಡ್ಕೋಬೋದು. ನಾನು ನಿಮಗೊಂದು ಅದ್ಭುತವಾದಂತಹ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಈ ಮನೆ ಮದ್ದನ್ನು ನನಗೆ ಹೇಳಿರೋದು ಒಬ್ಬರು ಡಾಕ್ಟ್ರು. ಇದನ್ನು ವರ್ಷದಲ್ಲಿ ನಾವು ಹದಿನೆಂಟು ದಿನ ಅಥವಾ ಇಪ್ಪತ್ತೈದು ದಿನ ಮಾಡಿದರೆ ಸಾಕಾಗ್ತದೆ. ನಿಮ್ಮ ಹಾರ್ಟ್ ಸುರಕ್ಷಿತವಾಗಿರ್ತದೆ. ಹಾಗೆ ಯಾವುದೇ ಕಾರಣಕ್ಕೆ ಹಾರ್ಟ್ ಅಟ್ಯಾಕ್ ಆಗುವಂಥ ಸಾಧ್ಯತೆಗಳಿಲ್ಲ. ನಾನು ಇಲ್ಲಿ ಈ ಮನೆ ಮದ್ದಿಗೆ ಮೂರು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ತಾ ಇದ್ದೇನೆ. ಒಂದು ಬೆಳ್ಳುಳ್ಳಿ, ನಿಮ್ಮ ಅಡುಗೆ ಮನೆಯಲ್ಲಿರುವಂತಹದ್ದು, ಹಾಗೆಯೇ ಶುಂಠಿ, ನಂತರ ವೀಳ್ಯದೆಲೆ. ಇದು ಮೂರೇ ಮೂರು ಇಂಗ್ರೀಡಿಯೆಂಟ್ ಬೇಕಾಗಿರುವಂಥದ್ದು. ಬನ್ನಿ ಹೇಗೆ ಈ ಮನೆ ಮದ್ದನ್ನು ಮಾಡ್ಕೊಳ್ಳೋದು ಅಂತ ಹೇಳ್ತೇನೆ. ನೋಡಿ, ಈ ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ನಾನು ವೀಳ್ಯದೆಲೆಯನ್ನು ಉಪಯೋಗಿಸ್ತಾ ಇದ್ದೇನೆ. ಫಸ್ಟ್ ವೀಳ್ಯದೆಲೆಯಿಂದ ನಮ್ಗೆ ಏನು ಉಪಯೋಗ ಇದೆ ಅಂತೇಳಿ ಹೇಳ್ತೇನೆ. ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡ್ತದೆ. ಹಾಗೆಯೇ ನಮ್ಮ ರಕ್ತನಾಳದಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ತದೆ. ಮತ್ತು ಜೀರ್ಣಕ್ರಿಯೆ ಕೂಡ ತುಂಬ ಒಳ್ಳೇದು, ನಿಮ್ಗೆ ಗೊತ್ತಿರುವಂಥದ್ದೇ. ಹಾಗೆಯೇ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡ್ತದೆ, ದೇಹದಲ್ಲಿ ಕೊಬ್ಬಿನಂಶ ಶೇಖರಣೆ ಆಗೋದನ್ನು ಕೂಡ ಕಮ್ಮಿ ಮಾಡ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ರಕ್ತನಾಳದಲ್ಲಿ ರಕ್ತ ಸರಾಗವಾಗಿ ಹರ್ಕೊಂಡು ಹೋಗಲಿಕ್ಕೆ ಕೂಡ ಇದು ಬಹಳಷ್ಟು ಸಹಾಯ ಮಾಡ್ತದೆ. ಹಾಗೆಯೇ ನಮ್ಮ ಶುಗರ್ ಲೆವೆಲ್ನ ಕೂಡ ಇದು ಮೇಂಟೈನ್ ಮಾಡ್ಕೊಂಡು ಹೋಗ್ತದೆ. ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಆಗೋ ರೀತಿಯಲ್ಲಿ ನೋಡ್ಕೊಳ್ತದೆ. ನಂತರ ಹಾರ್ಟ್ ಟಿಶ್ಯೂಗೆ ಆಕ್ಸಿಜನ್ನ ಸಪ್ಲೈ ಮಾಡಲಿಕ್ಕೆ ಇದು ಬಹಳಷ್ಟು ಹೆಲ್ಪ್ ಮಾಡ್ತದೆ. ಅದರಿಂದಾಗಿ ನಿಮಗೆ ಬ್ಲಡ್ ಪ್ರೆಷರ್ ಕೂಡ ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ಇದು ನೈಟ್ರಿಕ್ ಆಕ್ಸೈಡ್ ಬೂಸ್ಟರ್ ಆಗಿ ಕೂಡ ಕೆಲಸ ಮಾಡ್ತದೆ. ಅಂದರೆ ನಮ್ಮ ರಕ್ತನಾಳಗಳು ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗಲಿಕ್ಕೆ ಸಹಾಯ ಮಾಡ್ತದೆ. ಹಾಗೆಯೇ ಬ್ಲಡ್ ಪ್ರೆಷರ್ನು ಕೂಡ ಇದು ಕಮ್ಮಿ ಮಾಡ್ತದೆ. ಆದ್ದರಿಂದಾಗಿ ಹಾರ್ಟ್ಗೆ ಬೀಳುವಂಥ ಪ್ರೆಷರ್ ಕೂಡ ಕಮ್ಮಿ ಆಗ್ತಾ ಹೋಗ್ತದೆ ಇದರಿಂದ. ಶುಂಠಿ ಕೂಡ ಅಷ್ಟೇ ನಮಗೆ ಹೈಪರ್ ಟೆನ್ಷನ್ನ ಕಮ್ಮಿ ಮಾಡ್ತದೆ. ಹಾಗೆಯೇ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡ್ಕೊಂಡು ಬರ್ತದೆ. ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಏನಿದೆಯೋ ಅದನ್ನು ಕಮ್ಮಿ ಮಾಡ್ತಾರೆ ಮತ್ತು ಒಳ್ಳೆ ಕೊಲೆಸ್ಟ್ರಾಲ್ನ ಇದು ಉಳಿಸ್ಕೊಂಡು ಹೋಗ್ತದೆ. ಮತ್ತು ಇದು ಆ್ಯಂಟಿ ಇನ್ಫ್ಲಾಮೇಟರಿ ಆಗಿ ಕೂಡ ಕೆಲಸ ಮಾಡ್ತದೆ. ಹಾಗೆಯೇ ಇದು ಇನ್ನೊಂದು ಮುಖ್ಯವಾದಂತಹ ಕೆಲಸ ಮಾಡ್ತದೆ. ಅದೇನು ಅಂತ ಹೇಳಿದ್ರೆ ನಮ್ಮ ರಕ್ತ ಹೆಪ್ಪುಗಟ್ಟದೆ ಇರೋ ರೀತಿಯಲ್ಲಿ ನೋಡ್ಕೊಳ್ತದೆ. ಅಂದರೆ ಬ್ಲಡ್ ಕ್ಲಾಟ್ ಆಗ್ತದಲ್ಲ, ಆ ಕ್ಲಾಟ್ ಆಗೋದನ್ನು ಇದು ತಡೀತದೆ.
ಹಾಗಾಗಿ ನಮ್ಮ ರಕ್ತನಾಳದಲ್ಲಿ ರಕ್ತ ಸರಾಗವಾಗಿ ಹರಿಲಿಕ್ಕೆ ಸಹಾಯ ಮಾಡ್ತದೆ. ಹಾಗೆ ಇಲ್ಲಿ ನಾನು ತಗೊಂಡಿರುವಂಥ ಇನ್ನೊಂದು ಇಂಗ್ರೀಡಿಯೆಂಟು ಬೆಳ್ಳುಳ್ಳಿ ಅಥವಾ ಗಾರ್ಲಿಕ್. ಇದು ಕೂಡ ಅಷ್ಟೇ ನಮಗೆ ಬ್ಲಡ್ ಪ್ರೆಷರ್ನ ಕಮ್ಮಿ ಮಾಡಲಿಕ್ಕೆ ಕೂಡ ಸಹಾಯ ಮಾಡ್ತದೆ. ಹಾಗೆಯೇ ನಮ್ಮ ಕೊಲೆಸ್ಟ್ರಾಲ್ನ ಕಂಟ್ರೋಲ್ ಮಾಡ್ತದೆ. ಮತ್ತು ನಮ್ಮ ಆರ್ಟ್ರೀಸ್ ಇದೆಯಲ್ಲ, ಅದು ತುಂಬ ಗಟ್ಟಿಯಾಗಿರೋ ರೀತಿಯಲ್ಲಿ ನೋಡ್ಕೊತದೆ. ಆವಾಗ ಏನಾಗ್ತದೆ ಅಂತ ಹೇಳಿದರೆ ನಮ್ಮ ಹಾರ್ಟಿಗೆ ಬ್ಲಡ್ ಸರಾಗವಾಗಿ ಸಪ್ಲೈ ಆಗ್ತಾ ಇರ್ತದೆ. ಹಾಗೆಯೇ ಇದು ರಕ್ತನಾಳಗಳು ಸ್ವಲ್ಪ ಹಿಗ್ಗುವ ರೀತಿಯಲ್ಲಿ ನೋಡ್ಕೊಳ್ತದೆ. ಹಾಗಾಗಿ ನಮ್ಮ ರಕ್ತನಾಳದಲ್ಲಿ ರಕ್ತ ಅತ್ಯಂತ ಸರಾಗವಾಗಿ ಹರಿದು ಹಾರ್ಟನ್ನು ಸೇರ್ಕೊಳ್ತದೆ. ಕೊಲೆಸ್ಟ್ರಾಲ್ನು ಕೂಡ ಕಮ್ಮಿ ಮಾಡ್ಕೊಂಡ್ಬರ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಬರ್ಬೋದಾದಂಥ ಹೃದಯ ಸಂಬಂಧಿ ಕಾಯಿಲೆಗಳನ್ನು ಬರದೇ ರೀತಿಯಲ್ಲಿ ಈ ಬೆಳ್ಳುಳ್ಳಿ ನಮ್ಮನ್ನು ಕಾಪಾಡ್ತದೆ. ಈಗ ನಿಮ್ಗೆ ಅರ್ಥ ಆಗಿರ್ಬೋದು ನಮ್ಮ ಹಾರ್ಟನ್ನು ಪ್ರೊಟೆಕ್ಟ್ ಮಾಡೋದ್ರಲ್ಲಿ ಈ ಮೂರು ಇಂಗ್ರೀಡಿಯೆಂಟ್ಸ್ ಯಾವ ರೀತಿ ಕೆಲಸ ಮಾಡ್ತದೆ ಅಂತೇಳಿ. ಈಗ ಇದನ್ನು ನಾವು ಹೇಗೆ ಉಪಯೋಗಿಸೋದು ಅಂತ ನಾನು ನಿಮ್ಗೆ ಹೇಳ್ತೇನೆ. ಈಗ ಈ ಮನೆ ಮದ್ದನ್ನು ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ಹೇಳ್ತೇನೆ. ನಾನು ಒಂದೂವರೆಯಷ್ಟು ವೀಳ್ಯದೆಲೆಯನ್ನು ತೊಗೊಂಡಿದ್ದೇನೆ. ನಂತರ ಮೂರು ಬೆಳ್ಳುಳ್ಳಿ ಎಸಳನ್ನು ತೊಗೊಂಡಿದ್ದೇನೆ. ಹಾಗೆಯೇ ಒಂದು ಅರ್ಧ ಇಂಚಿನಷ್ಟು ಶುಂಠಿಯನ್ನು ಸಿಪ್ಪೆ ತೆಗೆದು ತೊಗೊಂಡಿದ್ದೇನೆ. ಸ್ವಲ್ಪ ದಪ್ಪ ಇರೋ ಶುಂಠಿ ಆದರೆ ನೀವು ಕಾಲು ಇಂಚು ತೊಗೊಂಡ್ರೆ ಸಾಕಾಗ್ತದೆ, ಇಲ್ಲದಿದ್ದರೆ ಒಂದು ಅರ್ಧ ಇಂಚುವರೆ ತೊಗೊಳ್ಬೋದು. ಈಗ ಇದನ್ನು ಒಂದು ಕುಟ್ಟಣಿ ತೊಗೊಂಡು ಅದಕ್ಕೆ ಹಾಕ್ಕೊಳ್ಬೇಕು. ನೀವು ಬೇಕಾದ್ರೆ ಮಿಕ್ಸಿಯಲ್ಲಿ ಕೂಡ ಇದನ್ನು ಪುಡಿ ಮಾಡ್ಕೋಬೋದು, ಇಲ್ಲಾಂದರೆ ಕುಟ್ಟಾಣಿಯಲ್ಲಿ ಇದನ್ನು ಗುದ್ದಿ ಪುಡಿ ಮಾಡ್ಕೊಳ್ಬೋದು. ನಾನು ಕುಟ್ಟಾಣಿಯಲ್ಲಿ ಪುಡಿ ಮಾಡ್ಕೊತಾ ಇದ್ದೇನೆ. ಇದನ್ನು ಚೆನ್ನಾಗಿ ಗುದ್ದಿ ಪುಡಿ ಮಾಡ್ಕೊಳ್ಳಿ. ನೋಡಿ, ನಾನು ಚೆನ್ನಾಗಿ ಗುದ್ದಿ ಪುಡಿ ಮಾಡ್ಕೊಂಡಿದ್ದೇನೆ. ಒಂದು ಬೌಲಿಗೆ ಹಾಕ್ಕೊಂಡಿದ್ದೇನೆ. ಇದನ್ನು ನೀವು ಏನು ಮಾಡಬೇಕಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಈ ರೀತಿ ರೆಡಿ ಮಾಡಿಕೊಂಡು ಖಾಲಿ ಹೊಟ್ಟೆಗೆ ಇದನ್ನು ತಿಂದುಬಿಡಬೇಕು. ಇದು ತಿಂದಾದ ಮೇಲೆ ಒಂದು ಅರ್ಧ ಗಂಟೆವರೆಗೆ ನೀವು ಏನನ್ನು ತಿನ್ನಬಾರ್ದು ಅಥವಾ ನೀರು ಕೂಡ ಕುಡಿಲಿಕ್ಕೆ ಹೋಗಬಾರ್ದು. ಈ ರೀತಿ ನೀವು ಹದಿನೆಂಟು ದಿನ ಮಾಡ್ಬೋದು, ಇಲ್ಲಾಂದರೆ ಇಪ್ಪತ್ತೈದು ದಿನ ಕಂಟಿನ್ಯೂಸ್ ಆಗಿ ಮಾಡ್ತಾ ಬನ್ನಿ ಸಾಕು. ಈ ರೀತಿ ಮಾಡ್ತಾಯಿದ್ರೆ ನಿಮಗೆ ಮುಂದಿನ ಒಂದು ವರ್ಷದವರೆಗೆ ಹಾರ್ಟ್ ಅಟ್ಯಾಕ್ ಆಗುವಂಥ ಸಾಧ್ಯತೆ ಇರೋಲ್ಲ. ಯಾಕಂದರೆ ನಿಮ್ಮ ರಕ್ತನಾಳಗಳು ಕ್ಲೀನ್ ಆಗಿರ್ತದೆ. ಅದೇ ರೀತಿಯಲ್ಲಿ ನಿಮ್ಮ ರಕ್ತನಾಳದಲ್ಲಿ ರಕ್ತ ಅತ್ಯಂತ ಸರಾಗವಾಗಿ ಹರಿತದೆ. ಹಾಗೆಯೇ ಕೊಲೆಸ್ಟ್ರಾಲ್ನ ಕಂಟ್ರೋಲ್ ಮಾಡ್ತದೆ, ಬೇಡದಿರುವಂಥ ಫ್ಯಾಟನ್ನು ಕಂಟ್ರೋಲ್ ಮಾಡ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಬ್ಲಡ್ ಶುಗರ್ನ ಕೂಡ ಕಂಟ್ರೋಲ್ ಮಾಡ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಹಾರ್ಟಿಗೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆ ಉಂಟಾಗದ ರೀತಿಯಲ್ಲಿ ಇದು ನೋಡ್ಕೊಳ್ತದೆ. ಇದನ್ನು ನನಗೊಬ್ಬರು ಡಾಕ್ಟರ್ ಹೇಳಿರುವಂತಹದ್ದು. ನೀವು ಟ್ರೈ ಮಾಡಿ, ಖಂಡಿತವಾಗಿ ನಿಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಹಾರ್ಟ್ ಉತ್ತಮವಾಗಿ ಕೆಲಸ ಮಾಡಲಿಕ್ಕೆ ಇದು ಬಹಳಷ್ಟು ಸಹಾಯ ಮಾಡ್ತದೆ. ಈ ಮನೆಮದ್ದನ್ನು ಲೋ ಬಿ ಪಿ ಇರ್ತದಲ್ಲ, ಆ ರೀತಿ ಸಮಸ್ಯೆ ಇದ್ದರೆ ದಯವಿಟ್ಟು ಇದನ್ನು ಉಪಯೋಗಿಸ್ಲಿಕ್ಕೆ ಹೋಗಬೇಡಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕಿರುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.